ನೋಡಿ ಫ್ರೆಂಡ್ಸ್, ಮೀಶೋದಿಂದ ಇದು ಜ್ಯುವೆಲರಿ ಬಾಕ್ಸ್ ತರಿಸಿದ್ದೀನಿ. ಕಾಣಿಸ್ತಾನೆ ಇಲ್ಲ ನಿಮಗೆ. ಈ ಕಡೆ ನೋಡಿ ನೋಡಿ, ಈ ಥರ 3 ಸ್ಟೆಪ್ ಇದೆ. ಇದಕ್ಕೆ ವಾಲೆಗಳೆಲ್ಲ ಇಡೋಣ ಅಂತ ತರಿಸಿದ್ದೀನಿ. ಇವಾಗ ಬನ್ನಿ ನಿಮಗೆ ತೋರಿಸ್ತೀನಿ. ಎಲ್ಲಿ ಇಡೋದು ಫೋನ್ ಉಂಟು? ಅಯ್ಯೋ, ಇವಾಗ ತೋರಿಸ್ತೀನಿ ರೀ. ನೋಡಿ, ಈ ಥರ ತರಿಸಿದ್ದೀನಿ. 3 ಸ್ಟೆಪ್ ಇದೆ. ಈ ಥರ ಸೈಡ್ ಇಲ್ಲಿ ಓಪನ್ ಮಾಡೋದಿದೆ ನೋಡಿ. 3 ಓಪನ್ ಮಾಡ್ಬೋದು ಈ ಥರ. ಮೀಶೋಯಿಂದ ತರಿಸಿದ್ದೀನಿ. ಬರೀ ವಾಲೆ ಸರ ಎಲ್ಲ ಇಟ್ಕೊಬೋದು, ಎಲ್ಲ ಕಾಣಿಸುತ್ತೆ ಚೆನ್ನಾಗಿ. ನೋಡಿ, ಇದು ಕ್ಯಾಪು ಈ ಥರ ಇರುತ್ತೆ. ಇದು ನೋಡಿ, ಬೇಡ ಅಂದರೆ ಇದು ತೆಗಿಬೋದು, ಈ ಥರ ದೊಡ್ಡದು ಮಾಡ್ಕೊಬೋದು. ಇಲ್ಲ ಅಂದರೆ ಈ ಥರ ಇಟ್ಕೊಂಡು ಎಲ್ಲ ವಾಲೆನೂ ಹಾಕ್ಬೋದು. ಈ ಥರದ್ದು 3 ಬಾಕ್ಸ್ ತರಿಸಿದ್ದೀನಿ ನೋಡಿ. ಇವಾಗ ಇದಕ್ಕೆಲ್ಲ ವಾಲೆ ಇಡೋಣ ಅಂತ ಇದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ್ಯಾವ ವಾಲೆ ಇಡ್ತೀನಿ ಅಂತ. ಅಯ್ಯೋ, ನನ್ನ ಫೋನ್ ನೋಡಿ 20 ಸತಿ ಬೀಳುತ್ತೆ ನೋಡಿ. ಇವಾಗ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಇವಾಗ ಇಡ್ಬೇಕು. ಈ ಥರ ಬಾಕ್ಸಲ್ಲಿ ಇದೆಯಲ್ಲ, ಇದೆಲ್ಲ ಇವಾಗ ಇದರಲ್ಲಿ ಇಡೋಣ ಅಂತ ಹೇಳಿ ಒಂದೊಂದೇ ವಾಲೆ ಇಡೋಕೆ ಚೆನ್ನಾಗಿರ್ತೈತಲ್ಲ ಈ ಥರ ನೋಡಿ. ನೋಡೋಣ, ಒಂದೊಂದೇ ವಾಲೆ ಇಡೋಣ ಹೇಗಿರುತ್ತೆ ಅಂತ. ನೋಡಿ ಇದು ಹೇಗಿದೆ. ಒಂದೊಂದೇ ಇಟ್ಟರೆ ಸಾಲಲ್ಲ ಅನಿಸುತ್ತೆ ಚಿಂಟು. ನೋಡಿ, ಈ ಥರ ಇಡೋಕ್ಕೆ ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಈ ಥರ ಬಾಕ್ಸಲ್ಲಿ ಇಟ್ಕೊಳ್ಳೋ ಬದಲು ಈ ಥರ ಎಲ್ಲ ಒಂದೊಂದರಲ್ಲಿ ಇಡೋದು.
ಇದೆಲ್ಲ ಇಯರಿಂಗ್ಸು ಇದ್ರ ಜೊತೆನೆ ಹಾಕ್ತೀನಿ ಇದೂ, ಯಾಕೆಂದರೆ ಇದು ಚಿಕ್ಕದಲ್ವಾ, ಅದಕ್ಕೆ ಇದಿರಲಿ. ಈ ಚಿಕ್ಕ ಚಿಕ್ಕದೆಲ್ಲ ಒಂದಕ್ಕೆ ಹಾಕೋಣ, ಇಲ್ಲಾಂದರೆ ಜಾಗ ಇಡ್ಸೋದಿಲ್ಲ. ನೋಡಿ, ಇದು ಈ ಥರ ಇದೆ. ಇದು ಮೂರು ಇದರಲ್ಲಿ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟ್ ಬಂದು ಈ ಥರ ಜುಮ್ಕಿ, ಇದು ಇದರಲ್ಲಿ ಹಾಕ್ತೀನಿ. ಆಮೇಲೆ ಈ ಜುಮ್ಕಿ ನೋಡಿ, ಈ ಥರ ಇದೆ. ಇದು ಇದ್ರಲ್ಲಿ ಹಾಕೋಣ. ಆಮೇಲೆ ಇದು ನೋಡಿ, ಈ ಥರ ಜುಮ್ಕಿ. ಇದನ್ನು ಇದ್ರಲ್ಲಿ ಹಾಕೋಣ. ಆಮೇಲೆ ಇದು ಇಯರಿಂಗ್ಸ್, ಇದೆಲ್ಲ ಇಯರಿಂಗ್ಸ್. ಆಮೇಲೆ ಇದು ಇಯರಿಂಗ್ಸ್ ನೋಡಿ, ಇದು ಚೆನ್ನಾಗಿದೆ ಅಲ್ಲ, ಇದು ಇಲ್ಲಿ ಇಡೋಣ. ಆಮೇಲೆ ಇನ್ನು ಸರಗಳು ಇದೆ, ಇದನ್ನೆಲ್ಲ ಎಲ್ಲಿ ಇಡೋದು? ಆಮೇಲೆ ಇದು ನೋಡಿ, ಇದು ಇಯರಿಂಗ್ಸ್. ಇದನ್ನು ಇದ್ರ ಜೊತೆ ಹಾಕೋಣ, ಏಕೆಂದರೆ ಅದು ಸ್ವಲ್ಪ ಚಿಕ್ಕದಲ್ವ. ಆಮೇಲೆ ಇದು ಇಯರಿಂಗ್ಸ್, ಇದು ಇದ್ಲ ಹಾಕೋಣ. ಆಮೇಲೆ ಇದು ದೊಡ್ಡ ಇಯರಿಂಗ್ಸ್, ಇದು ಇದ್ರ ಜೊತೆ ಇಡ್ಸಲ್ವಾ ಚಿಂಟು? ಇಡಿಸ್ತಾ ಇಲ್ಲ ಕಣೆ. ಇಡ್ಸ್ತೈತೆ ಬಿಡು. ಹಿಂಗೆ ಇಡ್ಸ್ತೈತೆ ಹಿಂಗೆ ರೀ. ನೋಡಿ, ಇವಾಗ ಎಲ್ಲ ಈ ಥರ ಹಾಕಿದ್ದೀನಿ. ಇನ್ನೂ ಇಲ್ಲಿದೆ, ಎಲ್ಲ ತೆಗಿಬೇಕು ಫ್ರೆಂಡ್ಸ್. ಇದು ನೋಡಿ, ಎಲ್ಲ ತೆಗೆದಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಇಯರಿಂಗ್ಸ್ ಎಲ್ಲ ಇದರಲ್ಲಿದೆ. ಖಾಲಿ ಆಗಿರೋದೆಲ್ಲ ಆ ಕಡೆ ಹಾಕೋಣ. ಇನ್ನೂ ಇದು ಸರಗಳಿದೆ, ಅದನ್ನು ಆಮೇಲೆ ಇಕ್ಕೋಣ. ಇವಾಗ ಫಸ್ಟು ಇಯರಿಂಗ್ಸ್ ಎಲ್ಲ ಇಡೋಣ. ಇದೊಂದು ಇಯರಿಂಗ್ಸ್ ಇದೆ ನೋಡಿ, ಇದು ಯಾವ ಥರ ಬಟ್ಟೆನಲ್ಲಿ ಮಾಡಿರೋದು, ಗಮ್ಮಲ್ಲಿ. ಇದು ಇವಾಗ ಇದಕ್ಕೆ ಬೇಡ, ಇಲ್ಲಿರೋ ಇಯರಿಂಗ್ಸ್ ಎಲ್ಲ ಇಡಬೇಕು. ಇದು ನೋಡಿ, ಸಖತ್ತಾಗಿದೆ ಈ ಇಯರಿಂಗ್ಸ್ ನೋಡಿ, ಸೂಪರಾಗಿದೆ ಇದು. ಹಿಂದೆ ನೋಡಿ ಈ ಥರ ಇದೆ. ಇದನ್ನು ಇಲ್ಲಿಡೋಣ. ದೊಡ್ಡದು ಚಿಂಟು ಇದು.
ಇದು ಇಡ್ಸಲ್ಲ, ಮುಚ್ಬೋದಾ ಅಂತ. ಮುಚ್ಚಕ್ಕಾಗಲಿಲ್ಲ ಅಂದರೆ ಇದು ಬೇಡ, ಇದು ಎಲ್ಲ ಇಲ್ಲೇ ಇರಲಿ. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಇದೆಲ್ಲ ತೋರಿಸಿದ್ದೀನಿ, ಇದೆಲ್ಲ ಫುಲ್ ಇಯರಿಂಗ್ಸ್. ಇದು ನೋಡಿ, ಇದು ಸಖತ್ತಾಗಿದೆ ನೋಡಿ. ನೋಡಿ ಹಿಂಗಿದೆ ಇಯರಿಂಗ್ಸ್. ಇದನ್ನು ಇದರಲ್ಲಿ ಇಡೋಣ. ಸೂಪರಾಗಿದೆ ಅಲ್ಲ ನೋಡಿ. ಇದು ಇದ್ರಲ್ಲಿ ಹಾಕೋಣ, ಚಿಕ್ಕ ಚಿಕ್ಕದೆಲ್ಲ ಇದಕ್ಕೆ ಹಾಕೋಣ, ದೊಡ್ಡದು ಇದರಲ್ಲಿ ಇಡೋಣ. ಇನ್ನು ನೋಡಿ ಈ ಥರ ಇಯರಿಂಗ್ಸ್ ಎಲ್ಲ ಸೂಪರಾಗಿದ್ದಾವೆ, ಇದಕ್ಕೆ ಹಾಕೋಣ. ಇದು ನೋಡಿ ಹಿಂಗಿದೆ ಇದು. ಇದೇನೋ ಒಂಥರ ಆಗೈತೆ, ಗೋಲ್ಡ್ ಕಲರ್ ಇಟ್ಕೊಂಡ್ಬಿಟ್ಟೈತೆ ಚಿಂಟು ಇದು. ಇದನ್ನ ಯಾವುದಕ್ಕೆ ಹಾಕ್ಲಿ ಚಿಂಟು? ಇದಕ್ಕೆ ಹಾಕೋಣ, ಇದರಲ್ಲಿ ಕಮ್ಮಿ ಐತಲ್ಲ ಅದು ಆಮೇಲೆ ಇರಲಿ. ಆಮೇಲೆ ಇದು ನೋಡಿ, ಇದೆಲ್ಲ ಎಷ್ಟಿದೆ, ಹಾಕ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಇದೆಲ್ಲಿ ಇಡಲಿ? ಇದ್ರ ಜೊತೆ ಇಡೋಣ. ಆಮೇಲೆ ಇದು ನೋಡಿ, ಇದು ನೋಡಿ, ಇದೆಲ್ಲ ತೋರಿಸಿದ್ದೀನಿ ನಿಮಗೆ, ಸಖತ್ತಾಗಿದೆ ನೋಡಿ, ಎಷ್ಟೊಂದು ಇಯರಿಂಗ್ಸ್ ಇದೆ.
ಇದನ್ನ ನಾನು ವಾಲೆ ಅನ್ಕೊಂಡೆ.
ಇದೆಲ್ಲಿಡ್ಲಿ? ಇದಕ್ಕೆ ಮ್ಯಾಚ್ ಆತೈತಲ್ಲ ಇದು. ಅದು ಇದನ್ನೇನು ಮಾಡೋಣ, ಇದ್ರ ಜೊತೆ ಹಾಕೋಣ. ಆಮೇಲೆ ಇದನ್ನು ಇಲ್ಲಿಡೋಣ. ಓಕೆ, ಇನ್ನೂ ಒಂದಿದೆ. ಇದು ನೋಡಿ, ಇದು ಇನ್ನೂ ಸಖತ್ತಾಗೈತೆ, ಜುಮ್ಕಿ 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 ಥರ.
ಇದು ಗಾಜಿಂದ.
ಈ ಜುಮ್ಕಿನ ಇಲ್ಲ ಹಾಕೋಣ, ಈ ಜುಮ್ಕಿ ಜೊತೆ ಇದನ್ನ ಇಲ್ಲ ಹಾಕೋಣ. ಇದಿಷ್ಟೇನ ತಗೊಂಡಿದ್ದು ಚಿಂಟು ನಾವು? 1 2 3 4 ಐತೆ. ಇಲ್ಲೊಂದು 5, ಐದೇನ ತಗೊಂಡಿದ್ದು? ಐದೇ ತಗೊಂಡ್ವಾ? ಆಮೇಲೆ ಇದು ಜಡೆ ಬಿಲ್ಲೆ, ಇದು ಜಡೆ ಬಿಲ್ಲೆ, ಇದು ತೋರಿಸಿದ್ದೀನಿ ನಿಮಗೆ. ಇದು ಇದರಲ್ಲೇ ಇರಲಿ. ಇದು ಪಿನ್ನು, ಇಲ್ಲೊಂದು ಇಯರಿಂಗ್ಸ್ ಇದೆ. ಇದು ನೋಡಿ, ಇದೆಲ್ಲ ಇಲ್ಲೇ ಇರಲಿ. ಇನ್ನು ಇದ್ರೊಳಗಡೆನೂ ಇಯರಿಂಗ್ಸ್ ಇದೆ ಫ್ರೆಂಡ್ಸ್. ಇದ್ರೊಳಗಡೆನೂ ಎಲ್ಲ ಇಯರಿಂಗ್ಸ್ ಇದೆ, ಅದೆಲ್ಲ ಹಂಗೆ ಇರಲಿ. ಇದು ನೋಡಿ, ಇದು ಬ್ರೇಸ್ಲೈಟ್ ಕೈಗೆ ಹಾಕೋದು. ಇದೆಲ್ಲ ಇದರಲ್ಲೇ ಇರಲಿ.
ನೋಡಿ
ಇದೊಂದು ಇಡ್ಸಿ ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದು ಚಿಂಟು.
ನೋಡಿ.
ಇದೊಂದು ಇಡ್ಸಿದ್ರೆ ಚೆನ್ನಾಗಿತ್ತು. ಈ ವಾಲೆ ನೋಡಿ, ಸಖತ್ ವೆಯ್ಟ್ ಇಲ್ಲ. ಇದು ನೋಡೋಕೆ ಇಷ್ಟು ದೊಡ್ಡದಿದೆ, ತೂಕ ಇಲ್ಲ ಇದು. ಇದೇನು ಮಾಡೋಣ, ಇದು ತೆಗೆದು ಇದ್ರಲ್ಲಿ ಹಾಕ್ಬಿಡೋಣ.
ಕಿತ್ತೋಯ್ತಮ್ಮ, ನೋಡಿರ್ಲಿಲ್ಲ.
ಇದು ಈ ಥರ ಲಾಕ್ ಮಾಡೋದು. ಇದು ಇದ್ರಲ್ಲಿ ಹಾಕೋಣ. ಇಡ್ಸುತ್ತೆ. ಹಾಂ, ಕರೆಕ್ಟ್. ನೋಡಿ ಫ್ರೆಂಡ್ಸ್, ಹೆಂಗಿದೆ. ಎಲ್ಲ ಇಯರಿಂಗ್ಸ್ ಹಾಕ್ಬಿಟ್ಟೆ ನೋಡಿ. ಇಷ್ಟೊಂದು ವಾಲೆ ಇದೆ. ಇನ್ನೂ ಇದರಲ್ಲಿ ಎಲ್ಲ ವಾಲೆಗಳಿದೆ, ಆದರೆ ಇದು ಸರಗಳಿಗೆ ಮ್ಯಾಚಿಂಗ್ ಇರೋ ವಾಲೆಗಳಿದೆ. ಅದು ದೊಡ್ಡ ದೊಡ್ಡ ಹಾರ ಸರ ಹಾಕ್ಕೊಂಡಾಗ ಹಾಕ್ಕೊಳ್ಳೋದು. ಇದೆಲ್ಲ ಡೈಲಿ ದಿನ ಒಂದೊಂದು ಡ್ರೆಸ್ಗೆ ಮ್ಯಾಚಿಂಗ್ ಹಾಕ್ಕೊಳ್ಳೋದು. ಇನ್ನೂ ಇಲ್ಲಿ ಸರ ಎಲ್ಲ ಇದೆ. ಇದೆಲ್ಲ ಇಲ್ಲಿ ಇಡೋದು, ಇಲ್ಲಿ ಇಟ್ಬಿಡೋಣ. ಬನ್ನಿ, ಇವಾಗ ಎಲ್ಲ ಜೋಡಿಸ್ತೀನಿ. ಈ ಥರ ಇಡಬೇಕು, ಈ ಥರ ಒಂದ್ರ ಮೇಲೆ ಒಂದು ಇಡಬೇಕು. ಈ ಥರ ಇಟ್ಟು ಲಾಕ್ ಮಾಡೋದು ಹಿಂಗೆ. ಅಯ್ಯಪ್ಪ. ಹಾಂ, ನೋಡಿ ಫ್ರೆಂಡ್ಸ್, ಜ್ಯುವೆಲರಿ ಬಾಕ್ಸ್ ರೆಡಿ ಆಯಿತು.